ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸುಸ್ವಾಗತ. ಈ ವಿಡಿಯೋದಲ್ಲಿ ತಮಗೆ ತಿಳಿಸೋದು ಏನಂದರೆ, ಎಷ್ಟೋ ಸ್ಟೂಡೆಂಟ್ಗಳಾಗಲಿ ಇಲ್ಲ ಸ್ಟೂಡೆಂಟಿನ ಪೇರೆಂಟ್ಸ್ಗಳಾಗಲಿ ನನ್ನ ಹತ್ರ ಬಂದು ಕೇಳ್ತಾ ಇರ್ತಾರೆ. ಸೊ ನಂದು ಆನ್ಲೈನ್ ಸೆಂಟ್ರ್ ಇದೆ, Shafi Computers ಅಂತೇಳಿ. ಇಲ್ಲಿ ಎಲ್ಲ ತರಹದ ಪ್ರತಿಯೊಂದು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸ್ತೀವಿ. ಸೊ ಯಾ ಪ್ರತಿಯೊಂದು ಯಾವುದೇ ನೋಟಿಫಿಕೇಷನ್ಗಳ ಬಗ್ಗೆ ಆಗಲಿ, ಸರ್ಕಾರಿ ಸೇವೆಗಳ ಬಗ್ಗೆ ಮಾಹಿತಿ ತಿಳ್ಕೊಬೇಕಂದ್ರೆ ಈ ವಿಡಿಯೋ ಯಾರಾದರೂ ಹೊಸದ ಹೊಸದಾಗಿ ನೋಡ್ತಾ ಅಂತ ಇದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅದು ಬರ್ತಾರೆ, ಕೇಳ್ತಾರೆ, S S L C ಇವಾಗ ಈ ವರ್ಷ ಕಂಪ್ಲೀಟ್ ಆಗಿದೆ, ಇಲ್ಲ P U C, degree, diploma ಯಾವುದೇ ಒಂದು ಕೋರ್ಸ್ ಕಂಪ್ಲೀಟ್ ಆಗಿದೆ, ಯಾವುದಾದ್ರೂ ಜಾಬ್ ಬಿಟ್ಟಿದ್ದಾರಾ ಅಂತೇಳಿ ಕೇಳ್ತಾ ಇರ್ತಾರೆ. ಇಲ್ಲ ಯಾವುದೋ ಹೈಯರ್ ಎಜುಕೇಷನ್ಗೋಸ್ಕರ ಹೋಗೋಕ್ಕೋಸ್ಕರ ಗೌರ್ಮೆಂಟ್ ಕೋಟಾದಲ್ಲಿ ಜ ಯಾವುದಾದ್ರೂ ಅಪ್ಲಿಕೇಶನ್ ಬಿಟ್ಟಿದ್ದಾರಾ, ಸಿ ಇ ಟಿ, ನೀಟ್, ಪ್ರತಿಯೊಂದು ಯಾವುದೇ ಅಪ್ಲಿಕೇಶನ್ ಆಗಲಿ ಕೇಳ್ತಿರ್ತಾರೆ. ಸೊ ಈ ಎಲ್ಲ ಆನ್ಲೈನ್ ಅರ್ಜಿ ಸಲ್ಲಿಸ್ಬೇಕಂದ್ರೆ ಮೇನ್ ಡಾಕ್ಯುಮೆಂಟ್ಸ್ಗಳು ಮೇನ್. ಈ ಡಾಕ್ಯುಮೆಂಟ್ಸ್ಗಳು ಎಷ್ಟೋ ಸ್ಟೂಡೆಂಟ್ಗಳ ಹತ್ರ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿಲ್ಲ. ಇವಾಗೇನು ಅರ್ಜಿಯನ್ನು ಹಾಕ್ತಾರೆ, ಆ ಟೈಮಲ್ಲಿ ಹಾಕೋಕೆ ಬಂದಿರ್ತಾರೆ, ಅವ್ರ ಹತ್ರ ಸರಿಯಾದಂತಹ ಡಾಕ್ಯುಮೆಂಟ್ಸ್ಗಳು ಇರೋಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, S S L C marks ಕಾರ್ಡಲ್ಲಿ ಏನೇ ಇದೆ, ಹೆಸರಾಗಲಿ, ಇಲ್ಲ ತಂದೆ ಹೆಸರು, ತಾಯಿ ಹೆಸರು, ಇಲ್ಲ ಡೇಟ್ ಆಫ್ ಬರ್ತು, ಈ ಆಧಾರ್ ಕಾರ್ಡಲ್ಲಿ ಇದೆ ಇಲ್ಲ ಒಂದು ಸಲ ಚೆಕ್ ಮಾಡ್ಕೊಳ್ರಿ. ಆಮೇಲೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮಲ್ಲಿ ಡೇಟ್ ಬಾರ್ ಆಗಿದೆನಾ ಇಲ್ಲ, ಹೆಸರಾಗಲಿ ಯಾವುದೇ ಒಂದು ಕ್ಯಾಸ್ಟ್ ಆಗಲಿ ಸೊ ರಾಂಗ್ ಇದ್ದರೆ ಎಲ್ಲ ಸರಿ ಮಾಡ್ಕೊಳ್ರಿ. ಅದೇ ರೀತಿ kannada ಮೀಡಿಯಮ್ ಓದಿರ್ತಾರೆ ಸ್ಟೂಡೆಂಟ್ಗಳು, ಅವ್ರ ಕನ್ನ ಅವ್ರ ಹತ್ರ kannada ಮೀಡಿಯಮ್ ಸರ್ಟಿಫಿಕೇಟ್ ಇರೋದಿಲ್ಲ, ಅದೊಂದು ರಿಸರ್ವೇಷನ್ ಮಾಡಿಸ್ಲೇಬೇಕಾಗುತ್ತೆ. ಇಲ್ಲ ಆಮೇಲೆ ಗ್ರಾಮೀಣ ಅಭ್ಯರ್ಥಿ ಗ್ರಾಮೀಣ ಪ್ರದೇಶದಲ್ಲಿ ಓದಿರ್ತಾರೆ, ಬಟ್ ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟ್ ಇರೋದಿಲ್ಲ. ಹಾಗಾಗಿ ಪ್ರತಿಯೊಂದು ಯಾವುದೇ ಡಾಕ್ಯುಮೆಂಟ್ಸ್ಗಳಾಗಲಿ, ಯಾವುದಾದ್ರೂ ಅರ್ಜಿ ಹಾಕ್ಬೇಕಂದ್ರೆ ಅದಕ್ಕೆ ಬೇಕಾಗುವಂತಹ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿ ಇದೇನಾ ಇಲ್ಲ ಅಂತೇಳಿ ಫಸ್ಟ್ ಚೆಕ್ ಮಾಡ್ಕೊಳ್ರಿ. ಅದೇ ರೀತಿ ಮುಂದೆ ಯಾ ಇವಾಗ ಏನು ಜಾಬಿಗಾಗಲಿ ಇಲ್ಲ ಅಡ್ಮಿಷನ್ಗಾಗಲಿ ಇವಾಗ ಮುಂದೆ ಅಪಾಯಿಂಟ್ ಆಗಬೇಕು ಇಲ್ಲ ಜಾಯ್ನ್ ಆಗ್ಬೇಕಂದ್ರೆ ಸರಿಯಾದ ಡಾಕ್ಯುಮೆಂಟ್ಸ್ ಇರೋದಿಲ್ಲ. ಆ ಟೈಮಲ್ಲಿ ವೆರಿಫಿಕೇಷನ್ ಟೈಮಲ್ಲಿ ಫೇಲ್ ಆಗಿಬಿಡುತ್ತೆ. ಹಾಗಾಗಿ ಅರ್ಜಿ ಹಾಕಿ ಕೂಡ ಇವಾಗೆಲ್ಲ ವೆರಿಫೈ ಆಗುತ್ತೆ, ಅಡ್ವಾನ್ಸಾಗಿ ವೆರಿಫಿಕೇಷನ್ ಆಗುತ್ತೆ. ಹಾಗಾಗಿ ಯಾವ ಡಾಕ್ಯುಮೆಂಟ್ಸ್ ಸರಿಯಾಗಿದೆ ಇಲ್ಲ ಅಂತೇಳಿ ಫಸ್ಟ್ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇವಾಗ kannada ಮೀಡಿಯಮ್ ಸರ್ಟಿಫಿಕೇಟ ಹಾಗೂ ಫ ಗ್ರಾಮೀಣ ಅಭ್ಯರ್ಥಿ ಏನೇನಿದ್ದರೆ ಅದಕ್ಕೆ ಜೆರಾಕ್ಸ್ ಶಾಪಲ್ಲಿ ಸಿಗುತ್ತೆ. ಆ ಫಾರಮ್ ತಗೊಂಡೋಗಿ ಒನ್ ಟು ಟೆಂತ್ ಎಲ್ಲಿ ಓದಿರ್ತಾರೆ ಅದನ್ನು ತಗೊಂಡೋಗಿ ಸೀಲ್ ಸೈನ್ ಹಾಕ್ಸ್ಕೊಂಡು ಬಿ ಆಫೀಸ್ ಕಡೆಯಿಂದ ಸೀಲ್ ಸೈನ್ ಹಾಕ್ಸ್ಕೊಂಬರ್ರಿ. ಅದೇ ರೀತಿ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳಿದ್ದರೆ ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟು ಮಾಡಿ ಮಾಡಿಸ್ಕೊಳ್ಳಿ. ಆಮೇಲೆ S S L C marks ಕಾರ್ಡಲ್ಲಿ ಏನಿರುತ್ತೆ ಅದೇ ರೀತಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಸರಿಯಾಗಿ ಮಾಡ್ಕೊಳ್ರಿ ಡಾಕ್ಯುಮೆಂಟ್ಸು. ಮುಂದಿನ ದಿನದಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಈ ವಿಡಿಯೋ ನೋಡಿ ನಿಮ್ಗೆ ತಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.